Ananthkumar Hegde ವಿರುದ್ಧ ಸ್ವಪಕ್ಷದಲ್ಲೇ ಅಸಮಾಧಾನ ಕೇಳಿಬರ್ತಾ ಇದೆ. ವೈಯಕ್ತಿಕ ನಿಂದನೆ ಸರಿಯಲ್ಲ ಎಂದ ವಿಪಕ್ಷ ನಾಯಕ R.Ashok. ಸಿಎಂ siddaramaiah ರ ವಿರುದ್ಧ ಅನಂತ್ ಕುಮಾರ್ ಕೊಟ್ಟಂತ ಹೇಳಿಕೆ ಏನಿದೆ ಅದಕ್ಕೆ ಸ್ವಪಕ್ಷದಲ್ಲೇ ಅಪಸ್ವರ ಕೇಳಿಬರ್ತಾ ಇದೆ. ವೈಯಕ್ತಿಕ ನಿಂದನೆ ಮಾಡೋದು ಸರಿಯಲ್ಲ ಅಂತ ವಿಪಕ್ಷ ನಾಯಕ R.Ashok ಹೇಳಿದ್ದಾರೆ. ಸಿಎಂ ನಡವಳಿಕೆ ಖಂಡಿಸೋದು ನಾನು ಒಪ್ಕೊಳ್ತೇನೆ, ಆದ್ರೆ ವೈಯಕ್ತಿಕವಾಗಿ ನಿಂದನೆ ಮಾಡೋದು ಸರಿಯಲ್ಲ, ಅದನ್ನ ಪಕ್ಷ ಕೂಡ ಸಹಿಸೋದಿಲ್ಲ, ನಮ್ಮ ಪಕ್ಷ ಕೂಡ ಅದನ್ನ ಸಹಿಸಲ್ಲ ಅಂತ ವಿಪಕ್ಷ ನಾಯಕ R.Ashok ಅವರು ಹೇಳಿದ್ದಾರೆ. ಅಂದ್ರೆ ananthkumar hegde ಅವರ ಹೇಳಿಕೆಗೆ ಸ್ವಪಕ್ಷದಲ್ಲೇ ಬಿಜೆಪಿಯಲ್ಲೇ ಅಸಮಾಧಾನ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ವಿಪಕ್ಷ ನಾಯಕರಾಗಿರುವಂತಹ R.Ashok ಅವರು ananthkumar hegde ಅವರ ಹೇಳಿಕೆಯ ವಿರುದ್ಧನೇ ಮಾತನಾಡಿದ್ದಾರೆ. ಅಂದ್ರೆ ಇದು ಕಾಂಗ್ರೆಸ್ ಪರ ಸಾಫ್ಟ್ ಕಾರ್ನರ್ ಅಂದ್ಕೋತಿರೋ ಅಥವಾ ಅವರ ಪಕ್ಷದಲ್ಲೇ ಇರುವಂತಹ ನಾಯಕನ ವಿರುದ್ಧ ಅಸಮಾಧಾನ ಅಂದ್ಕೋತಿರೋ ಅದು ನಿಮಗ್ ಬಿಟ್ಟಿದ್ದು. ಆದ್ರೆ ಸ್ವಪಕ್ಷದಲ್ಲೇ ಅಸಮಾಧಾನ ಅಂತೂ ಕೇಳಿ ಬಂದಿದೆ. ananthkumar hegde ಅವರು ಕ್ಷಮೆ ಕೇಳ್ತಾರಾ, ಏನ್ ಮಾಡ್ತಾರೆ, ಅವ್ರ ವಿರುದ್ಧ ಕ್ರಮ ಆಗುತ್ತಾ ನೋಡ್ಬೇಕು.
sir, Ananthkumar Hegde ಅವರು ಮುಖ್ಯಮಂತ್ರಿಗಳ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ರು, ಕೆಲವು ಅತಿಥಿಗಳ ಬಗ್ಗೆ ಮಾತನಾಡಿದ ಪಕ್ಷದ ಗಮನಕ್ಕೆ ಬಂದಿದೆ.
ನೋಡಿ, ವೈಯಕ್ತಿಕ ನಿಂದನೆ ಮಾಡುವಂಥದ್ದು ಸರಿಯಲ್ಲ, ಅಷ್ಟಂತೂ ನಾನು ಹೇಳಬಲ್ಲೆ. ಆದರೆ ವಿಚಾರ ಏನಿದೆ, ರಾಮ ಮಂದಿರದ ವಿಚಾರವಾಗಿ siddaramaiah ನವರ ನಡವಳಿಕೆ ಏನಿದೆ ಅದನ್ನು ಖಂಡಿಸೋದನ್ನು ಒಪ್ಕೊತೀನಿ. ಆದರೆ ವೈಯಕ್ತಿಕವಾಗಿ ನಿಂದನೆ ಮಾಡುವಂಥದ್ದು ಯಾವುದೇ ಪೊಲಿಟಿಕಲ್ ಪಾರ್ಟಿ ಆಗಲಿ ನಮ್ಮ ಪಾರ್ಟಿ ಆಗಲಿ ಒಪ್ಪಲ್ಲ.
ಸರ್, ananthkumar hegde ಅವರು ಮುಖ್ಯಮಂತ್ರಿಗಳ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ರು, ಕೆಲವು ಅತಿಥಿಗಳ ಬಗ್ಗೆ ಮಾತನಾಡಿದ ಪಕ್ಷದ ಗಮನಕ್ಕೆ ಬಂದಿದೆ.
ನೋಡಿ.
ಈ ರೀತಿ ರಾಜಕೀಯದಲ್ಲಿ ಎಲ್ಲ siddaramaiah ನವರಿಂದ ಹಿಡಿದು ಎಲ್ಲರೂ ಏಕವಚನದಲ್ಲಿ ಬಹಳಷ್ಟು ಸಲ ತೊಡೆ ತಟ್ಟಿರೋದು ಇದೆ, ಉಗ್ರವಾಗಿ ಮಾತಾಡಿರೋದು ಇದೆ, ಸದನದ ಒಳಗೆ ಹೊರಗೆ ಎಲ್ಲ ಕಡೆ ಮಾತಾಡಿದ್ದಾರೆ. ಅದನ್ನು ನಾನು ಸರಿ ಅಂತ ಏನು ನಾನು ಹೇಳಲ್ಲ. ನಮ್ಮ ಭಾಷೆ ಮೇಲೆ ನನಗೂ ಸಹ ಕೆಲವೊಂದು ಕಡೆ ಕೆಲವು ಸಲ ಹಿಡ್ತ ತಪ್ಪಿ ಏನೋ ಒಂದು ಏಕವಚನದಲ್ಲಿ ಮಾತಾಡ್ತೀವಿ, ಅದು ತಪ್ಪು. ಹಾಗಾಗಿ ಸಮಾಧಾನಕರವಾಗಿ ಎಲ್ಲರಿಗೂ ಗೌರವ ಕೊಡುವಂಥದ್ದು, ಪ್ರತಿಯೊಬ್ಬ ವ್ಯಕ್ತಿ ನಾಗರಿಕನಿಗೆ ಗೌರವ ಕೊಡುವಂಥದ್ದು ನಮ್ಮ ಸಂಸ್ಕೃತಿ. ಇಂಥ ಯಾವುದೇ ತಪ್ಪಾದಾಗ ಅದನ್ನು ಸರಿಪಡಿಸ್ಕೊಳ್ಳುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ. ಹಾಗಾಗಿ ವಿಶೇಷವಾಗಿ ಇವ್ರು ಕೇಸ್ ಹಾಕ್ತಿದ್ರೆ ಇವ್ರ ಮೇಲೆ ಕೇಸ್ ಹಾಕಬೇಕಾಗುತ್ತೆ, ಅವ್ರ ಮೇಲೆ ಫಸ್ಟ್ ಕೇಸ್ ಹಾಕ್ಕೊಂಡು ಸನ್ಮಾನ್ಯ siddaramaiah ನವರಿಂದ ಹಿಡಿದು ಎಲ್ಲರೂ ಕೇಸ್ ಹಾಕ್ಕೊಂಡು ಮತ್ತೆ ananthkumar hegde ಮೇಲೆ ಕೇಸ್ ಹಾಕಲಿ ಅಂತ ಕೇಳ್ತೀನಿ. ಈ ರೀತಿ.